ಮಳೆಗಾಲ ಅಂದ್ಕೂಡಲೇ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇರೋದು ಸಾಮಾನ್ಯ ಅಲ್ವಾ? ಶೀತ ಇರ್ಬೋದು, ಜ್ವರ ಇರ್ಬೋದು, ಇಲ್ಲ ಗಂಟಲು ಉರಿ ಇರ್ಬೋದು, ಕಫ ಇರ್ಬೋದು, ಇಲ್ಲ ಥಂಡಿಯಾಗಿ ಮೈಕೈ ನೋವು ಇರ್ಬೋದು. ಇವೆಲ್ಲ ಸರ್ವೇ ಸಾಮಾನ್ಯ. ಇದಕ್ಕೆಲ್ಲ ಪದೇ ಪದೇ ಡಾಕ್ಟರ್ ಹತ್ರ ಹೋಗೋ ಬದಲು ಮನೆಯಲ್ಲೇ ಯಾವುದಾದ್ರೂ ಒಂದು ಕಷಾಯ ಮಾಡಿ ಕುಡಿದ್ರೆ ಈ ಕೆಮ್ಮು, ಶೀತ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಹತೋಟಿಗೆ ಬರುತ್ತೆ. ಅಂಥದ್ರಲ್ಲಿ ಇವತ್ತು ನಾನು ಅಮೃತ ಬಳ್ಳಿಯ ಕಷಾಯ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಅಮೃತ ಬಳ್ಳಿಯ ಗಿಡವನ್ನು ನೀವು ನಿಮ್ಮ ಮನೆಯಲ್ಲಿ ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು. ನೋಡಿ, ಈ ಥರ ಒಂದು ಕಾಂಡ ಇದ್ದರೆ ಸಾಕು. ಇದರಲ್ಲಿ ಎರಡು ಗೆಣ್ಣು ಇರುವಂತಹ ಒಂದು ಕಾಂಡ ಇದ್ದರೂ ಸಾಕಾಗತ್ತೆ. ಅದನ್ನು ನೀವು ಮಣ್ಣಿನಲ್ಲಿ ಊರಿಟ್ರೆ ಅದಾಗೆ ಬೇಗ ಚಿಗುರು ಬಂದು ಬಳ್ಳಿಯಾಗಿ ಹಬ್ಬತ್ತೆ. ನೀವು ಎಲ್ಲೇ ಬಿಸಾಕಿ ಇಟ್ಟರೂ ಸಹ ಇದು ಹಬ್ಬತ್ತೆ. ಅಷ್ಟು ಸುಲಭವಾಗಿ ಈ ಗಿಡವನ್ನು ಬೆಳೆಸ್ಕೋಬೋದು. ನೋಡಿ, ಇದು ಅಮೃತ ಬಳ್ಳಿಯ ಎಲೆ. ಇದು ಹಾರ್ಟ್ ಶೇಪಲ್ಲಿ ಇರುತ್ತೆ. ಈ ಅಮೃತ ಬಳ್ಳಿಯ ಎಲೆಯನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ತಿಂದರೆ, ಒಂದು ಎಲೆಯನ್ನು ತಿಂದರೆ ಶುಗರನ್ನು ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ಈಗ ನೋಡಿ, ನಾನು ಅಮೃತ ಬಳ್ಳಿಯ ಕಷಾಯ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಅಮೃತ ಬಳ್ಳಿಯ ಕಾಂಡ ಮತ್ತು ಎಲೆಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಸ್ವಲ್ಪ ಒಂದು 2 ಚಮಚ ಆಗುವಷ್ಟು ಪುಡಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ತೊಗೊಂಡಿದ್ದೀನಿ. ಒಂದು 4 ಕಾಳು ಮೆಣಸು, ಹಾಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಈ ಜೀರಿಗೆ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಅಮೃತ ಬಳ್ಳಿ ಇದೆಯಲ್ಲ, ಅದು ಉಷ್ಣ ಪ್ರಕೃತಿಯನ್ನು ಹೊಂದಿದೆ. ಹಾಗಾಗಿ ಜೀರಿಗೆ ಹಾಕಿದರೆ ಅದು ತಂಪಾಗಲಿ ಅಂತ ಜೀರಿಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬಟ್ಲನ್ನು ತಗೊಂಡು ಅದಕ್ಕೆ 4 ಕಪ್ಪಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಇದು ನಿಮ್ಮ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು. ನೀವು ಒಂದು ಲೋಟ ಹಾಕ್ಕೊಂಡ್ರೆ ಅದು ಅರ್ಧ ಲೋಟ ಆಗೋಷ್ಟು ನೀವು ಅದನ್ನು ಬತ್ತಿಸಬೇಕಾಗತ್ತೆ. ಹಾಗೆ ನಾನಿಲ್ಲಿ ತೊಳೆದಿಟ್ಕೊಂಡಿರುವಂತಹ ಅಮೃತ ಬಳ್ಳಿ ಕಾಂಡ ಹಾಗೆ ಎಲೆಯನ್ನು ಹಾಕ್ತೀನಿ. ಹಾಗೆ ಬೆಲ್ಲ, ಅರಿಶಿಣ ಮತ್ತು ಜೀರಿಗೆ ಮತ್ತು ಕಾಳುಮೆಣಸನ್ನು ಹಾಕ್ತೀನಿ. ಕಾಳುಮೆಣಸೇನು ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಈ ಅಮೃತ ಬಳ್ಳಿ ಮೊದಲೇ ಉಷ್ಣ ಪ್ರಕೃತಿಯನ್ನು ಹೊಂದಿರೋದ್ರಿಂದ ನೀವು ಕಾಳುಮೆಣಸು ಹಾಕದೇ ಇದ್ದರೂ ಆಗತ್ತೆ ಬೇಕಾದರೆ. ಈಗ 4 ಲೋಟ ನೀರೇನು ಹಾಕಿದ್ದೀನಿ, ಅದು 2 ಲೋಟ ಆಗೋಷ್ಟು ತನಕ ಇದನ್ನು ನಾವು ಕುದಿಸಬೇಕು. ಈ ಅಮೃತ ಬಳ್ಳಿಯ ಕಾಂಡ ನಿಮಗೆ ಹೆಚ್ಚು ಲಭ್ಯ ಇಲ್ಲ, ಒಂದೇ ಕಾಂಡ ಇದೆ ಅನ್ನೋದಾದರೆ ನೀವು ಅದನ್ನು ಜಜ್ಜಿ ಹಾಕ್ಬೋದು. ಜಜ್ಜಿ ಹಾಕಿದರೆ ಅದು ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಹಾಗಾಗಿ ಜಜ್ಜಿ ಹಾಕ್ಬೋದು. ನಮ್ಮಲ್ಲಿ ಬೇಕಾದಷ್ಟು ಅಮೃತ ಬಳ್ಳಿಯ ಕಾಂಡ ಇರೋದ್ರಿಂದ ನಾನು ಹಾಗೆ ಹಾಕಿದ್ದೀನಿ.
ಈ ಅಮೃತ ಬಳ್ಳಿಯ ಕಷಾಯವನ್ನು ನೀವು ಪ್ರತಿನಿತ್ಯ ಒಂದು ಕಾಲು ಕಪ್ಪಷ್ಟು ಕುಡಿದ್ರೆ ಸಾಕಾಗತ್ತೆ. ಅತಿಯಾಗಿ ಕುಡಿಯೋಕೆ ಹೋಗಬೇಡಿ, ಏಕೆಂದರೆ ಇದು ತುಂಬ ಉಷ್ಣ ಆಗಿರೋದ್ರಿಂದ ದೇಹಕ್ಕೆ ಕಷ್ಟ ಆಗ್ಬೋದು. ಹಾಗೆ ಈ ಅಮೃತ ಬಳ್ಳಿಯ ಉಪಯೋಗ ಬೇಕಾದಷ್ಟಿದೆ. ನೀವು ಗೂಗಲ್ ಸರ್ಚ್ ಮಾಡಿದರೆ ನಿಮಗೆ ಇದರ ಉಪಯೋಗ ಗೊತ್ತಾಗುತ್ತೆ. ಇಲ್ಲಿ ನಾನು 4 ಕಪ್ಪು ಇಟ್ಟಿದ್ದೀನಲ್ವ, ಅದು 2 ಕಪ್ ಆಗೋಷ್ಟು ಬತ್ತಿದ ಮೇಲೆ ಇದನ್ನು ನಾನು ಸೋಸ್ಕೊಂಡಿದ್ದೀನಿ. ನೋಡಿ, ಈಗ ಅಮೃತ ಬಳ್ಳಿಯ ಕಷಾಯ ರೆಡಿ ಆಯಿತು. ನೀವು ಬೇಕಾದರೆ ಈ ಅಮೃತ ಬಳ್ಳಿಯ ಕಷಾಯಕ್ಕೆ ಏನನ್ನೂ ಹಾಕದೆ ಬರೀ ಅಮೃತ ಬಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಕುದಿಸಿ ಬೇಕಾದರೆ ಕುಡಿಬೋದು. ನೀವು ಮಳೆಗಾಲದಲ್ಲಿ ಯಾವುದಾದ್ರೂ ಒಂದು ರೀತಿಯ ಕಷಾಯ ಮಾಡಿ ಕುಡಿದ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು.